ಮಾನಿಟೈಸ್ ಆಗಿ ಸಿಚುವೇಶನ್ ಹೆಂಗಿತ್ತು?
ಆವಾಗ ನಂಗೆ ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಆಗೋಯ್ತು.
ಓಕೆ.
ಈ ಕಡೆ ಯೂಟ್ಯೂಬ್ ಅಲ್ಲಿ ನನ್ಗೆ ಸಕ್ಸಸ್ ಕಾಣ್ತಾ ಇದ್ದೆ, ಪೇಮೆಂಟ್ ಬರ್ತಾ ಇತ್ತು.
ಹಾ. ಹ್ಮ್.
ಈ ಕಡೆ ನನ್ ಗಾರ್ಮೆಂಟ್ಸ್ ಬಿಟ್ಕೊಡಕ್ ಇರ್ಲಿಲ್ಲ. ನನ್ಗೆ 10 ವರ್ಷ ಸರ್ವಿಸ್ ಮಾಡ್ಬೇಕಂತ ಆಸೆ ಇತ್ತು.
ಹ್ಮ್ ಹ್ಮ್.
ಅಂದ್ರೆ ನಾನು ಬೇರೆ ಕಡೆನೂ ಮಾಡಿದ್ದೆ, ಅದು ಸರ್ವಿಸ್ ಮಾಡಿದೆ.
ಹ್ಮ್.
ಅದಕ್ಕೊಂದು ಇದು ಗೋಲ್ಡ್ ಕಾಯಿನ್ ತರ ಕೊಟ್ಟು ಸನ್ಮಾನ ಎಲ್ಲ ಮಾಡ್ತಾರ, ಅದ್ರ ತರ ತಗೋಬೇಕಂತ ಆಸೆ ಇತ್ತು ನನಗೆ.
ಹ್ಮ್ ಹ್ಮ್.
ಇನ್ನೆರಡು ವರ್ಷ ಮಾಡಿದ್ರೆ ನನ್ಗೆ ಅದು ಮುಗೀತಾ ಇತ್ತು.
ಹ್ಮ್.
ಅದೇ ಟೈಮ್ಗೆ ನನ್ಗೆ ಹೆಲ್ತ್ ಪ್ರಾಬ್ಲಮ್ ಆಗೋಯ್ತು.
ಹ್ಮ್.
ಆವಾಗ ಏನಾಯ್ತು ಅಂದ್ರೆ ಒಂದ್ 3 ತಿಂಗಳು ರಜಾ ತಗೊಂಡೆ. ಮತ್ತೆ ಮತ್ತೆ ಥೈರಾಯ್ಡ್ ತರ ಬಂದ್ಬಿಡ್ತು.
ಏನಾಯ್ತು ಅಂತ ಹೆಲ್ತ್ ಪ್ರಾಬ್ಲಮ್? ಓಕೆ.
ಫಸ್ಟ್ ಅದು ಬೇರೆ ತರ ಅಂದ್ರೆ ಕಾಲಲ್ಲೇ ಬಂದ್ಬಿಡ್ತು ನನಗೆ.
ಹ್ಮ್ ಹ್ಮ್.
ಕಾಲೆಲ್ಲ ಊದ್ಕೊಂತ ಇತ್ತು, ನಡಿಯಕ್ ಆಗ್ತಾ ಇರ್ಲಿಲ್ಲ.
ಹ್ಮ್.
ಟೈಲರ್ ಕೆಲಸ ಕಾಲಲ್ಲೇ ಮಾಡ್ಬೇಕಾಗಿರೋದು.
ಹ್ಮ್.
15 ದಿವಸ ರಜಾ ಹಾಕುವೆ, ಹೋಗುವೆ, ಮತ್ತೆ ಬರ್ತಾ ಇದ್ದೆ, ಮತ್ತೆ ರಜಾ ಹಾಕ್ತಾ ಇದ್ದೆ.
ಹ್ಮ್.
ಮತ್ತೆ ಮರ್ಯಾದೆ ಇರಲ್ಲ, ರಜಾ ಜಾಸ್ತಿ ತಗೊಂಡು ಇವಳಿಗೆ ನಮ್ಮ ರಜಾ ತಗೊಂತಾಳೆ, ಯಾವಾಗ ಬೇಕು ಅವಾಗ ಬರ್ತಾಳೆ ಅನ್ನೋ ತರ ಅಕ್ಕಪಕ್ಕದವ್ರು ಬೈಕೊಳ್ಳೋರು ಇರ್ತಾರೆ.
ಹ್ಮ್. ಹ್ಮ್ ಹ್ಮ್. ಹೌದು.
ಅಂದ್ರೆ ನನಗೆ ಕಂಪ್ನಿಯಲ್ಲಿ ಎಲ್ಲ ಸಪೋರ್ಟ್ ಇದೆ.
ಹ್ಮ್.
ಯಾವಾಗ ನನ್ನ ಕಂಪ್ನಿಯಲ್ಲಿ ಸ್ವಲ್ಪ ಫೇಮಸ್ ಆಗ್ಬಿಟ್ಟಿದ್ದೆ ನಾನು ಈ ಕಾಂಪಿಟೇಷನ್ ಅಲ್ಲಿ, ಚಾನಲ್ ಇಂದ ಎಲ್ಲ.
ಹ್ಮ್. ಚಾನಲ್ ಇಂದ. ಹ್ಮ್.
ಅದಕ್ಕಿಂತ ಇದು ಕಾಂಪಿಟೇಷನ್ ಅಲ್ಲಿ ಎಲ್ಲದರಲ್ಲೂ ವಿನ್ ಆಗ್ತಾ ಇದ್ದೆ ನಾನು.
ಹ್ಮ್. ಹೌದು.
Rangoli, cooking, hair style, mehndi ಎಲ್ಲದರಲ್ಲೂ ನಾನೇ ಫಸ್ಟ್ ಬರ್ತಾ ಇದ್ದೆ.
ಹ್ಮ್.
ಈ ತರ ಆಕ್ಟಿವಿಟಿ ಗೇಮ್ ಇಂದಾನೆ ಫೇಮಸ್ ಆಗಿದ್ನಲ್ಲ, ಹಂಗಿಂಗ್ ಅದರಿಂದ HRD ಅಲ್ಲಿ ತುಂಬಾ ಜನ ಪರಿಚಯ ಇದ್ರು.
ಹ್ಮ್.
ಆಮೇಲೆ ಸರಿ ನನಗೆ ಮನ್ಸಿಗೆ ಒಂಥರ ಬೇಜಾರಾಗೋಯ್ತು, ಬೇಡ ಇನ್ ರಜಾ ತಗೊಂಡ್ರೆ ಮರ್ಯಾದೆ ಇರಲ್ಲ, ರಿಸೈನ್ ಮಾಡ್ಬಿಡೋಣ, ಹೆಂಗು ಇದ್ರಿಂದನೂ ಪೇಮೆಂಟ್ ಬರ್ತಾ ಇದೆ, ಇದ್ರಲ್ಲೇ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳೋಣ ಅಂತ ಅವಾಗ ಸ್ಟಾಪ್ ಮಾಡಿದ್ ನಾನು.
ಹ್ಮ್. ಹ್ಮ್. ಹಂಗ್ ಸ್ಟಾಪ್ ಮಾಡಿದ್ರಿ. ಸೊ ಹೆಲ್ತ್ 6 ವರ್ಷ ಆಯ್ತು.
ಸ್ಟಾಪ್ ಮಾಡಿ ಇವಾಗ 6 ವರ್ಷ ಆಗುತ್ತೆ, 6-7 ವರ್ಷ ಆಗುತ್ತೆ.
ಓಕೆ, ಇವಾಗ ಮಾನಿಟೈಸ್ ಆಗಿದೆ, ನಿಮ್ಮನ್ನೆಲ್ಲರೂ ಗುರ್ತಿಡಿದಿದ್ದಾರೆ. ಸೊ ಎಲ್ಲೇ ಹೋದ್ರು ರೇಖಾ ಅವರು ರೇಖಾ ಅವರು ಅಂತಾರೆ. ಈ ಫೇಮ್ ಎಲ್ಲ ನೋಡಿದ್ರೆ ಎಷ್ಟು ಖುಷಿ ಆಗುತ್ತೆ?
ಅದೇ ಇಷ್ಟ್ ಮಟ್ಟಕ್ ಬರ್ತೀನಿ ಅಂತ ಅನ್ಕೊಂಡಿರ್ಲಿಲ್ಲ. ಆದ್ರೆ ಎಲ್ರು ಹೇಳೋದಷ್ಟೇ, ನೀನ್ ಇಷ್ಟು ಬೆಳೆದ್ರೇನು ನಿನ್ ಗುಣ ಹೆಂಗಿದೆ ಹಂಗೆ ಇದೆ ಅಂತಾರಲ್ಲ, ಅದೊಂದು ಹೆಸರು ಮಾಡಿದೀನಿ ಅಷ್ಟೇ, ಬೇರೆ ತರ ಏನು.
ಹಾ, ಹೌದು.
ಇವಾಗೂ ಅಷ್ಟೇ ಹೊರಗಡೆ ಹೋಗ್ತಾ ಇದ್ರೆ ನಮ್ ಫ್ರೆಂಡ್ಸ್ಗೆಲ್ಲ ಸಿಗ್ತಾರೆ, ನಾರ್ಮಲ್ ಆಗಿ ಹೆಂಗ್ ಮಾತಾಡ್ತಾ ಇದ್ದ ಇವಾಗೂ ಹಂಗೆ ಮಾತಾಡ್ತಾರೆ.
ಹ್ಮ್.
ಎಲ್ರು ಹೇಳೋದ್ ಅದೇ, ನೀನ್ ಮಾತ್ರ ಚೇಂಜ್ ಆಗಿಲ್ಲ ಹಂಗೆ ಇದೀಯ ಅಂತ. ಅದೇ ಖುಷಿ ನನ್ಗೆ.
ಅದು ಖುಷಿ ಆಗುತ್ತೆ.